ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಘೋಷಣೆ ಮಾಡಿದ್ರು ಮೇಡಮ್. ಈಗ ಅದು ಫುಲ್ ಆಗಿದೆ. 2 ಲಕ್ಷ ಜನರಿಗೆ ಮಹಿಳಾ ಇಲಾಖೆಯಿಂದ ಕೊಡ್ಬೇಕನ್ನುವಂಥದ್ದೇನೋ ತಯಾರಿ ಮಾಡ್ತಾ ಇದ್ದಾರೆ.
ನೋಡಿ, ಯಾರ್ಯಾರ್ದು ಮೆಚುರಿಟಿ ಆಗಿದೆಯೋ ಅಂಥವ್ರದ್ದು ಈಗ ಲೆಕ್ಕ ಮಾಡ್ತಾ ಇದ್ದೀವಿ. ಕಳೆದ 2 ದಿನದಿಂದ ನಮ್ಮ ಡೈರೆಕ್ಟರೇಟು ಅದ್ರ ಲೆಕ್ಕ ಮಾಡ್ತಾ ಇದೆ. ಮೆಚುರಿಟಿ ಎಷ್ಟು ಜನರಾಗಿದೆಯೋ ಅವ್ರಿಗೆಲ್ಲ ಕರೆದು ಅದನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ.
ಸೊ ಇದೊಂದು ಸರ್ಕಾರದಿಂದ ಮಹತ್ವವಾದ ಯೋಜನೆ ಆಗಿರುವಂತದ್ದು. ಸೊ ಈಗ ಮತ್ತೆ ಈಗ ಆಲ್ರೆಡಿ ಗೃಹಲಕ್ಷ್ಮಿಯಾಗಿ ಗುರುತಿಸ್ಕೊಂಡ್ ಬಿಟ್ಟಿದ್ರಿ. ಈಗ.
ಈಗ ಮುಂಚೆ ಏನು ಅವರು ಅನೌನ್ಸ್ ಮಾಡಿದ್ರು ಭಾಗ್ಯಲಕ್ಷ್ಮಿ ಅಂತ ಹೇಳಿ, ಅದು ಈಗ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಆಗಿದೆ. ಆ ಹೆಸರು ಚೇಂಜ್ ಆಗಿದೆ. ಮೊದಲು LIC ಅವರು ಅದನ್ನ ಮಾಡ್ತಾ ಇದ್ರು, ಭಾಗ್ಯಲಕ್ಷ್ಮಿ ಬಾಂಡ್ ಅಂತ LIC ಅವರು ಕೊಡ್ತಾ ಇದ್ರು. ಆದ್ರೆ ಈಗ ಪೋಸ್ಟ್ ಆಫೀಸ್ ನಲ್ಲಿ ನಾವು ಹುಡುಗಿ ಅಂದ್ರೆ ಒಂದು ಹೆಣ್ಣು ಮಗುವಿನ ಜನನ ಆದ ತಕ್ಷಣ 1ನೇ ವರ್ಷಕ್ಕೆ ಇಂತಿಷ್ಟು ಅಂತ ಹೇಳಿ ಅವಳ 18 ವರ್ಷದವರೆಗೂ ಪ್ರತಿ ವರ್ಷ ನಾವು ದುಡ್ಡನ್ನ ಹಾಕ್ತೀವಿ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಅಂದ್ರೆ ಭಾಗ್ಯಲಕ್ಷ್ಮಿ ಬರೀ ಹೆಸರು ಬದಲಾವಣೆ ಆಗಿದೆ. ಮೊದಲು LIC ನಲ್ಲಿ ಬಾಂಡ್ ಕೊಡ್ತಾ ಇದ್ರು, ಈಗ ಪೋಸ್ಟ್ ಆಫೀಸ್ ನಲ್ಲಿ 21 ವಯಸ್ಸಕ್ಕೆ, ಆ ಮಗುವಿನ 21 ವಯಸ್ಸಕ್ಕೆ ಅಥವಾ 19ನೇ ವಯಸ್ಸಕ್ಕೆ ವಿದ್ಯಾಭ್ಯಾಸಕ್ಕೆ ಬೇಕು ಅಂತಂದ್ರೆ ಅವಳಿಗೆ 1.5 ಲಕ್ಷ ಕೊಡ್ತೀವಿ. ಇಲ್ಲ 21 ವರ್ಷಕ್ಕೆ ಅದು 1,80,000ದವರೆಗೂ ಆಗುತ್ತೆ, ಅದನ್ನ ಕೊಡ್ತೀವಿ.